ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಇವತ್ತು ವಿಶೇಷವಾಗಿರುವಂತಹ ಹೊಸ ವರ್ಷ ಅಂಥೇಳಿ ನಾವೆಲ್ಲರೂ ಆಚರಣೆ ಮಾಡ್ತಾ ಇದ್ದೇವೆ. ಒಂದು ಉತ್ಸಾಹ, ಒಂದು ಹಬ್ಬದ ವಾತಾವರಣ ನಮ್ಮೆಲ್ಲರ ಮನೆಯಲ್ಲಿ ಒಂದಾಗಿದೆ. ಅಂತಹ ಹಬ್ಬ ಅಂದರೆ ವಿಶೇಷವಾಗಿರುವಂಥದ್ದು ಅದು ಚಾಂದ್ರಮಾನ ಯುಗಾದಿಯ ದಿನ. ಹಾಗಾದರೆ ಚಾಂದ್ರಮಾನ ಯುಗಾದಿ ಅಂದರೆ ಏನು? ಆ ಯುಗಾದಿ ಅಂತ ಯಾಕೆ ಅದನ್ನು ಹೊಸ ವರ್ಷ ಅಂತ ಹೇಳಿ ನಾವು ಪ್ರಾರಂಭ ಮಾಡ್ತೇವೆ? ಅದಕ್ಕೆ ಯಾಕೆ ಹೊಸ ವರ್ಷ ಅಂತ ಕರಿತೀವಿ? ಆವತ್ತು ಕ್ಯಾಲೆಂಡರ್ ಬದಲಾಗೋದಿಲ್ಲ, ಹಾಂ ಜನವರಿ ಮಾಸ ಬರೋದಿಲ್ಲ, ಆದರೂ ಅದಕ್ಕೆ ಯಾಕೆ ಹೊಸ ವರ್ಷ ಅಂತ ಹೇಳಿ ವರ್ತಮಾನದ ಜನ್ರೇಷನ್ ಕೇಳುವಂತಹ ಪ್ರಶ್ನೆಗಳಿಗೆ ಎಲ್ಲ ಹಿರಿಯರು, ತಂದೆ ತಾಯಿಗಳು ಉತ್ತರವನ್ನು ಕೊಡುವಂತಹ ಪ್ರಸಂಗ ಇದಾಗಬೇಕು. ಮನೆಯಲ್ಲಿ ಹಬ್ಬದ ವಾತಾವರಣ, ವಿಶೇಷವಾಗಿರುವಂತಹ ಧಾರ್ಮಿಕ ಆಚರಣೆಗಳು ಇವತ್ತಿನ ದಿನ ಮನೆಯಲ್ಲಿ ನಡೀತವೆ. ಇನ್ನು ಕೆಲವೊಂದು ಕಡೆ ಎಳ್ಳು ಬೆಲ್ಲ ಅಂತ ಹೇಳಿ ಸ್ವೀಕಾರ ಮಾಡಿದರೆ, ಆಂಧ್ರ ಪ್ರದೇಶದ ಇತ್ಯಾದಿ ಕಡೆಗಳಲ್ಲಿ ಆ ಪಚ್ಚಡಿ ಅಂತ ಹೇಳಿ ಅದನ್ನು ಸ್ವೀಕಾರ ಮಾಡ್ತಾರೆ. ಇನ್ನು ಕೆಲವೊಂದು ಕಡೆ ಮರಾಠಿ ಭಾಗಗಳಿಗೆ ಗುಡಿ ಪಾಡ್ವ ಅನ್ನುವಂತಹ ಹೆಸರಿನಿಂದ ಆ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಕೆಲವೊಂದು ಕಡೆ ರತ್ನ ಪಕ್ಷಿಗಳನ್ನು ನೋಡಿ ಆ ರತ್ನ ಪಕ್ಷಿ ಕಂಡ್ರೆ ಸಾಕು ಶುಭ ಅಂತ ಹೇಳಿ ಭಾವಿಸ್ತಾರೆ. ಇನ್ನು ಕೆಲವೊಂದು ಕಡೆ ಪಾಡ್ಯಮಿಯ ಮರುದಿನ, ಅಂದರೆ ಈ ಯುಗಾದಿಯ ಮರುದಿನ ವಿಧಿಯ ತಿಥಿ ಎಂದು ಚಂದ್ರನನ್ನು ನೋಡಿದರೆ ಶುಭ ಅಂತ ಹೇಳಿ ಕೆಲವೊಂದು ಕಡೆ ಆಚರಣೆಯನ್ನು ಮಾಡ್ತಾರೆ. ಹೀಗೆ ನಮ್ಮ ಭಾರತದಲ್ಲಿ, ಕರ್ನಾಟಕದಲ್ಲಿ ಅನೇಕ ಕಡೆಗಳಲ್ಲಿ ಅನೇಕ ರೀತಿಯ ವಿಧಿವಿಧಾನಗಳನ್ನು ಆಚರಿಸುವುದರ ಮುಖಾಂತರ ಈ ಒಂದು ಹೊಸ ವರ್ಷವನ್ನು, ಈ ಒಂದು ಯುಗಾದಿಯ ಹಬ್ಬವನ್ನು ಆಚರಣೆ ಮಾಡ್ತಾರೆ ವೀಕ್ಷಕರೇ. ಹಾಗಾದರೆ ಯುಗಾದಿ ಅಂದರೆ ಏನು, ಯುಗಾದಿ ಅನ್ನುವಂತಹ ಒಂದು ಪರಿಕಲ್ಪನೆ ಹೇಗೆ ಬಂತು ಅಂತ ಹೇಳಿ ನಾವೆಲ್ಲರೂ ವಿಚಾರ ಮಾಡಿದಾಗ ಹಿಂದೆ ಪೌರಾಣಿಕವಾಗಿ ಒಂದು ಕತೆ ಬರ್ತದೆ. ಒಬ್ಬ ರಾಕ್ಷಸ ಎಲ್ಲ ವೇದಗಳನ್ನು ಕದ್ದು ಭೂಮಿಯಲ್ಲಿ ಹೋಗಿ ಮುಚ್ಚಿಡ್ತಾನಂತೆ. ಆವಾಗ ವಿಷ್ಣು ತನ್ನ ಪರಾಕ್ರಮದಿಂದ, ತನ್ನ ತಪಶಕ್ತಿಯಿಂದ ಆ ರಾಕ್ಷಸನನ್ನು ಸಂಹಾರ ಮಾಡಿ ಎಲ್ಲ ವೇದಗಳನ್ನ ತಂದು ಬ್ರಹ್ಮನಿಗೆ ಕೈಗಿತ್ತಾಗ ಆ ಬ್ರಹ್ಮ ಅದರ ಮುಖಾಂತರವಾಗಿ ಇಡೀ ಬ್ರಹ್ಮಾಂಡವನ್ನು, ಇಡೀ ಸೃಷ್ಟಿಯನ್ನು ಪ್ರಾರಂಭ ಮಾಡ್ತಾನಂತೆ. ಹಾಗೆಯೇ ಆ ಸೃಷ್ಟಿಯನ್ನು ಪ್ರಾರಂಭ ಮಾಡಿರುವಂಥ ದಿನಾನೇ ಈ ಯುಗಾದಿ ಅಂಥೇಳಿ ಪೌರಾಣಿಕವಾಗಿ ಹಿನ್ನೆಲೆಯನ್ನು ನಾವು ಕೇಳ್ತೇವೆ. ಆನಂತರ ಈ ಪೌರಾಣಿಕ ಹಿನ್ನೆಲೆಯ ಜೊತೆಗೆ ನಮ್ಮ ಪಂಚಾಂಗದ ಪ್ರಕಾರ ಅನೇಕ ವಿಧಿವಿಧಾನಗಳನ್ನು ನಾವು ಇಲ್ಲಿ ಪಾಲಿಸ್ತೇವೆ, ಪಂಚಾಂಗ ಶ್ರವಣವನ್ನು ಮಾಡ್ತೇವೆ. ಹಾಗಾದರೆ ಪಂಚಾಂಗದ ಮುಖಾಂತರ ನಾವು ಹೊಸ ವರ್ಷವನ್ನು ಹೇಗೆ ಹೇಳಬೇಕು ಅಂತ ಹೇಳಿದ್ರೆ, ಪಂಚಾಂಗದಲ್ಲಿ ಅನೇಕ ಪ್ರಕಾರಗಳಿವೆ.
ಅದರಲ್ಲಿ ಸಂವತ್ಸರಗಳು ಬರ್ತವೆ, ನಕ್ಷತ್ರಗಳು ಬರ್ತವೆ, ಯೋಗಗಳು, ಕರ್ಣಗಳು, ಆನಂತರ ತಿಥಿಗಳು ಬರ್ತವೆ, ಆನಂತರ ಪಕ್ಷಗಳು ಬರ್ತವೆ, ಆನಂತರ ಅಯನಗಳು ಬರ್ತವೆ, ಹೀಗೆ ಅನೇಕ ಬರ್ತವೆ. ಅದರಲ್ಲಿ ವಿಶೇಷವಾಗಿ ಋತುಗಳು ಮತ್ತು ಮಾಸಗಳನ್ನು ನಾವು ಪ್ರಬಲವಾಗಿರುವಂತಹ ಈ ಯುಗಾದಿ ಎನ್ನುವಂಥ ಹಬ್ಬಕ್ಕೆ ಬಳಸ್ಕೊಳ್ಬೇಕಾಗ್ತದೆ. ಹನ್ನೆರಡು ಮಾಸಗಳಲ್ಲಿ ಚೈತ್ರಾದಿಯಾಗಿ ಪಾಲ್ಗುಣ ಪರ್ಯಂತರವಾಗಿ ಹನ್ನೆರಡು ಮಾಸಗಳನ್ನು ಒಂದು ವರ್ಷ ಅಂತ ಹೇಳಿ ನಾವು ಪಂಚಾಂಗದ ಪ್ರಕಾರ ಪರಿಗಣನೆಯನ್ನು ತೆಗೆದುಕೊಂಡು ಆ ಪಾಲ್ಗುಣ ಮಾಸಕ್ಕೆ ಒಂದು ವರ್ಷ ಮುಕ್ತಾಯ ಆದ ನಂತರ ಮುಂದೆ ಬರುವಂಥ ಚೈತ್ರ ಮಾಸದ ಆರಂಭದ ಆದಿಯ ದಿನವನ್ನು ಯುಗಾದಿ ಪಾಡ್ಯೆ, ಯುಗಾದಿ ಅಂತ ಹೇಳಿ ನಾವೆಲ್ಲರೂ ಹಬ್ಬವನ್ನು ಆಚರಣೆ ಮಾಡ್ತೀವಿ. ಚೈತ್ರ, ವೈಶಾಖ, ಜ್ಯೇಷ್ಠ, ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವೀಜ, ಕಾರ್ತಿಕ, ಮಾರ್ಗಶಿರ, ಪುಷ್ಯ, ಮಾಘ, ಪಾಲ್ಗುಣ ಅನ್ನುವಂಥ ಹನ್ನೆರಡು ಮಾಸಗಳ ಮುಖಾಂತರವಾಗಿ ನಾವು ಚಂದ್ರನ ಚಲನೆಯನ್ನು ಅನುಗುಣವಾಗಿಟ್ಕೊಂಡು, ಚಂದ್ರ ಮತ್ತು ಸೂರ್ಯರ ಚಲನೆಯನ್ನು ಅನುಗುಣವಾಗಿಟ್ಕೊಂಡು ಈ ಒಂದು ಹಬ್ಬವನ್ನು ನಾವು ಆಚರಣೆ ಮಾಡ್ತೇವೆ. ಹಾಗಾದರೆ ಈ ಹಬ್ಬದ ದಿನ ಏನು ಮಾಡಬೇಕು ಅನ್ನುವಂತಹ ಪ್ರಶ್ನೆ ಬಹಳ ಜನರಿಗೆ ಕಾಡ್ತಾ ಇರ್ತ ಇರ್ತದೆ. ಆ ಹಬ್ಬದ ದಿನ ನಾವೇನು ಮಾಡಬೇಕು ಅಂದರೆ, ನಮ್ಮ ಮನೆಯಲ್ಲಿರುವಂಥ ಮಕ್ಕಳನ್ನು ಮೊದಲಾಗಿ ಮನೆಯಲ್ಲಿರುವಂಥ ಎಲ್ಲ ಹಿರಿಯರನ್ನು ಕೂಡ ನಾವು ಕರೆದುಕೊಂಡು, ಹಿರಿಯರಾಗಿರುವಂಥವ್ರು ಏನು ಬೋಧನೆ ಮಾಡಬೇಕಂದ್ರೆ, ನಾಳೆ ಹಬ್ಬ ಇದೆ ಅಂದರೆ ಇವತ್ತಿನ ದಿನ, ನಾಳೆ ಪಾಡ್ಯ ಯುಗಾದಿ ಪಾಡ್ಯ ಹಬ್ಬ ಇದೆ ಅಂದರೆ ಇವತ್ತಿನ ಮುಂಚೆ ದಿನ ಎಲ್ಲ ಮಕ್ಕಳನ್ನು ಕರೆದುಕೊಂಡು ಮನೆಯಲ್ಲಿರುವಂಥವ್ರೆಲ್ಲರನ್ನು ಕರೆದು ಕರೆದುಕೊಂಡು ಮನೆಯಲ್ಲಿರುವಂಥ ಹಿರಿಯರು ಹೇಳಬೇಕಾಗ್ತದೆ, ನಾಳೆ ವಿಶೇಷವಾಗಿರುವಂಥ ದಿನ, ಇದು ಹಬ್ಬದ ದಿನ, ಕೇವಲ ಉಂಡು ತಿಂದು ಎಂಜಾಯ್ ಮಾಡುವಂಥ ಹಬ್ಬ ಅಲ್ಲ, ನಮ್ಮ ಪ್ರಕೃತಿಯಲ್ಲಿ ಆಗುವಂತಹ ಬದಲಾವಣೆಗಳನ್ನು ವೀಕ್ಷಣೆ ಮಾಡುವಂತಹ ದಿನ. ನಾವು ಮಾತ್ರ ಕೇವಲ ಈ ಹಬ್ಬವನ್ನು ಆಚರಣೆ ಮಾಡ್ತಾ ಇಲ್ಲ, ಪ್ರಕೃತಿಯ ಪ್ರತಿಯೊಂದು ಗಿಡ ಗಂಟಿಗಳು, ಪ್ರಾಣಿ ಪಕ್ಷಿಗಳು ಕೂಡ ಈ ಹೊಸ ವರ್ಷವನ್ನು ಅನುಭವಿಸ್ತವೆ, ಈ ಹೊಸ ವರ್ಷವನ್ನು ಆಚರಣೆ ಮಾಡ್ತವೆ ಅನ್ನುವಂತಹ ತತ್ವವನ್ನು ನಮ್ಮ ಮನೆಯಲ್ಲಿರುವಂಥವರೆಲ್ಲರಿಗೂ ತಿಳಿಸುವಂಥ ಪ್ರಯತ್ನ ಮಾಡಬೇಕು. ಅದ್ರ ಜೊತೆಗೆ ಯುಗಾದಿ ಹಬ್ಬವನ್ನು ಹೇಗೆ ಆಚರಣೆ ಮಾಡಬೇಕು ಅಂದರೆ, ಪ್ರಾತಃ ಕಾಲದಲ್ಲಿ ಎದ್ದು ಆವತ್ತಿನ ದಿನ ಶುಭವಾಗಿರುವಂತಹ ಪ್ರಾತಃ ಕಾಲದಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲಿ ಸಾಧ್ಯವಾದರೆ ಎದ್ದು ತಲೆ ಸ್ನಾನವನ್ನು ಎಲ್ಲರೂ ಮಾಡಬೇಕು. ತಲೆ ಸ್ನಾನವನ್ನು ಮಾಡುವಂಥ ಸಂದರ್ಭದಲ್ಲಿ ಸಾಧ್ಯವಾದರೆ ಒಂದು ನಾಲ್ಕು ಬೇವಿನ ತಪ್ಪಲುಗಳನ್ನು, ಬೇವಿನ ಎಲೆಗಳನ್ನು ನೀವು ಸ್ನಾನ ಮಾಡುವಂತಹ ನೀರಿನಲ್ಲಿ ಹಾಕಿ ಆ ಜಲವನ್ನು ನೀವು ಸ್ನಾನ ಮಾಡಿದರೆ ಆ ಹಬ್ಬದ ದಿನ, ಹೊಸ ವರ್ಷದ ದಿನ ನಾವು ಅತ್ಯಂತ ಉತ್ತಮವಾಗಿರುವಂತಹ ಜಲದಿಂದ ಸ್ನಾನ ಮಾಡಿರುವಂಥ ಪುಣ್ಯ ನಮಗೆ ಬರ್ತದೆ. ವೈಜ್ಞಾನಿಕವಾಗಿಯೂ ಕೂಡ ಬೇವಿನ ಎಲೆಯಲ್ಲಿ ಇರುವಂತಹ ಕೆಲವು ವಿಶೇಷವಾಗಿರುವಂಥ ಅಂಶಗಳು ಆ ನೀರಿನಲ್ಲಿ ಸೇರಿಕೊಂಡು ಆ ನೀರಿನಲ್ಲಿ ವಿಶೇಷವಾಗಿರುವಂಥ ಆರೋಗ್ಯದಾಯಕವಾಗಿರುವಂಥ ಗುಣ ಉತ್ಪತ್ತಿ ಆಗ್ತದೆ. ಆ ಜಲವನ್ನು ನಾವು ಸ್ನಾನ ಮಾಡೋದ್ರಿಂದ.
ಆ ಜಲವನ್ನು ನಾವು ಮಸ್ತಕದ ಮೇಲೆ ಹಾಕಿಕೊಳ್ಳೋದ್ರಿಂದ ಈ ಶರೀರಕ್ಕೆ ಬೇಕಾಗಿರುವಂಥ ಕೆಲವು ಅಂಶಗಳು ಆ ಶರೀರಕ್ಕೆ ಒದಗಿ ಬರ್ತವೆ. ಹಾಗಾಗಿ ಆ ಪ್ರಾತಃ ಕಾಲದಲ್ಲಿ ಅಭ್ಯಂಜನ ಸ್ನಾನವನ್ನು ಮಾಡುವಾಗ ಒಂದು ನಾಲ್ಕು ಅಥವಾ ಐದು ಎಲೆಗಳನ್ನು ನಾವು ಆ ಸ್ನಾನ ಮಾಡುವಂಥ ನೀರಿನಲ್ಲಿ ಹಾಕಿಕೊಂಡು ಸ್ನಾನ ಮಾಡುವಂಥ ಪದ್ಧತಿಯನ್ನು ಆವತ್ತು ನಾವು ಪಾಲನೆ ಮಾಡಬೇಕು. ಆ ನಂತರ ಸ್ನಾನ ಮುಗಿದ ನಂತರ ಆ ಶಿವಪೂಜೆಯನ್ನು ಮಾಡಿಕೊಂಡು ಮನೆಯಲ್ಲಿರುವಂಥ ಎಲ್ಲ ಹಿರಿಯರಿಗೆ ಭಕ್ತಿಯ ನಮಸ್ಕಾರಗಳನ್ನು ಮಾಡಬೇಕು. ಹಿರಿಯಲ್ಲಿರುವ ಹಿರಿಯರಿಗೆ ವಂದಿಸಬೇಕು, ಮನೆಯಲ್ಲಿರುವಂತಹ ದೇವತೆಗಳಿಗೆ ನಮಸ್ಕರಿಸಬೇಕು. ಇದಾದ ನಂತರ ಭಕ್ತಿಯಿಂದ ನಾವು ಈ ಎಲ್ಲ ಆಚರಣೆಗಳನ್ನು ಮಾಡಿ ಹೊಸ ಬಟ್ಟೆಗಳನ್ನು ಧರಿಸಿ ದೇವಸ್ಥಾನಗಳಿಗೆ ಹೋಗಿ ಭಕ್ತಿಯಿಂದ ಶ್ರದ್ಧೆಯಿಂದ ನಾವು ವಿಶೇಷವಾಗಿರುವಂತಹ ಕೆಲವು ಆಚರಣೆಗಳನ್ನು ಮಾಡಬೇಕಾಗ್ತದೆ. ಅದರ ಜೊತೆಗೆ ಸ್ನಾನ ಶಿವಪೂಜಾದಿಗಳಾದ ನಂತರ ಮೊಟ್ಟ ಮೊದಲಿಗೆ ನಾವು ಸ್ವೀಕರಿಸುವಂತಹ ಪದಾರ್ಥ ಏನಾಗಿರಬೇಕು ಅಂದರೆ, ಹಬ್ಬದ ದಿನ ನಾವು ಪ್ರತಿನಿತ್ಯ ಎದ್ದ ತಕ್ಷಣ ಚಾಯ್ ಕುಡಿತೇವೆ, ಎದ್ದ ತಕ್ಷಣ ಕಾಫಿ ಸೇವನೆ ಮಾಡ್ತೇವೆ, ಎದ್ದ ತಕ್ಷಣ ಉಪಹಾರವನ್ನು ಸೇವನೆ ಮಾಡ್ತೇವೆ ಪ್ರತಿದಿನ. ಆದರೆ ಈ ಯುಗಾದಿ ಹಬ್ಬದ ದಿನ ನಾವು ಎದ್ದು ಸ್ನಾನ ಶಿವಪೂಜಾದಿಗಳನ್ನ ಮಾಡಿಕೊಂಡು ಮೊಟ್ಟ ಮೊದಲಿಗೆ ನಾವು ಏನನ್ನು ಸ್ವೀಕಾರ ಮಾಡಬೇಕು ಅಂದರೆ ಬೇವು ಮತ್ತು ಬೆಲ್ಲದ ಮಿಶ್ರಣವನ್ನು ನಾವು ಸ್ವೀಕಾರ ಮಾಡಬೇಕು ಅಂಥೇಳಿ ಪದ್ಧತಿ ಬರ್ತದೆ. ಯಾಕೆ ಈ ಬೇವು ಬೆಲ್ಲದ ಮಿಶ್ರಣವನ್ನೇ ನಾವು ಸ್ವೀಕಾರ ಮಾಡಬೇಕು? ಇದು ಹೊಸ ವರ್ಷ, ಇದು ಹೊಸ ವರ್ಷ ಇರೋದ್ರಿಂದ ಹೊಸ ವರ್ಷದ ಆದಿಯ ದಿನ ಪ್ರತಿಯೊಬ್ಬನ ಜೀವನದಲ್ಲಿ ಕಷ್ಟಗಳು ಸುಖಗಳು, ಆ ಪ್ರತಿಯೊಬ್ಬನ ಜೀವನದಲ್ಲಿ ಈ ಕಷ್ಟ ಮತ್ತು ಸುಖಗಳು ಇರುವಂಥದ್ದೇ. ಯಾರಿಗೂ ಕಷ್ಟಗಳನ್ನು ಬಿಟ್ಟು ಇರೋಕೆ ಸಾಧ್ಯವಿಲ್ಲ, ಯಾರಿಗೂ ಸುಖಗಳನ್ನು ಬಿಟ್ಟು ಇರೋಕೆ ಸಾಧ್ಯವಿಲ್ಲ. ಕಷ್ಟ ಮತ್ತು ಸುಖ ಇವೆರಡು ಹಗಲು ಇರುಳು ಇದ್ದಂತೆ, ಒಂದೇ ನಾಣ್ಯದ ಎರಡು ಮುಖಗಳಿದ್ದಂತೆ. ಹಾಗಾಗಿ ಹೊಸ ವರ್ಷದ ದಿನ ನಾವು ಕಷ್ಟಗಳನ್ನು ಮತ್ತು ಸುಖಗಳನ್ನು ಸಮಾನವಾಗಿ ಬೆರೆಸಿ ಅನುಭವಿಸ್ತೇವೆ ಅನ್ನುವಂತಹದರ ಸಾಂಕೇತಿಕವಾಗಿ ನಾವು ಬೇವು ಮತ್ತು ಬೆಲ್ಲದ ಮಿಶ್ರಣವನ್ನು ಸ್ವೀಕಾರ ಮಾಡ ಮಾಡಬೇಕಾಗ್ತದೆ. ಅದರ ಜೊತೆಗೆ ಇದರಲ್ಲಿ ಇರುವಂತಹ ಇದರಲ್ಲಿ ಅಡಗಿರುವಂತಹ ವೈಜ್ಞಾನಿಕ ಹಿನ್ನೆಲೆ ಏನು ಅಂದರೆ, ಬೇವು ಮತ್ತು ಬೆಲ್ಲದ ಮಿಶ್ರಣದಿಂದ ಆಗುವಂತಹ ಆ ಪದಾರ್ಥ ನಮ್ಮ ಶರೀರಕ್ಕೆ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟು ಉತ್ತಮವಾಗಿರುವಂಥ ಅಂಶಗಳನ್ನು ಒದಗಿಸಿಕೊಡ್ತದೆ. ಹಾಗಾಗಿ ನಾವು ಯುಗಾದಿಯ ದಿನ, ಆ ಶುಭ ದಿನ, ಹೊಸ ವರ್ಷದ ಪ್ರಾರಂಭದ ದಿನ, ಆ ಆದಿಯ ದಿನ ನಾವು ಬೇವು ಬೆಲ್ಲದ ಮಿಶ್ರಣವನ್ನು ನಾವು ಸ್ವೀಕಾರ ಮಾಡಬೇಕಾಗ್ತದೆ ವೀಕ್ಷಕರೇ. ಸ್ವೀಕಾರ ಮಾಡಿದ ನಂತರ ಆ ಮನೆಯ ಜಗಲಿಯಲ್ಲಿರುವಂತಹ ದೇವತೆಗಳನ್ನ ಪೂಜೆ ಮಾಡೋದಾಗಿರಬಹುದು, ಮನೆಯಲ್ಲಿ ಸಿಹಿ ತಿನಿಸುಗಳನ್ನು ಮಾಡೋದಾಗಿರಬಹುದು, ಎಲ್ಲರ ಜೊತೆಗೆ ಶುಭವಾಗಿರುವಂಥ ವಾರ್ತೆಗಳನ್ನು ಉಚ್ಚಾರ ಮಾಡೋದಾಗಿರಬಹುದು. ಅದರ ಜೊತೆಗೆ ಈ ಬೇವು ಬೆಲ್ಲವನ್ನು ತಿನ್ನುವಂತಹ ಸಂದರ್ಭದಲ್ಲಿ ಒಂದು ಶ್ಲೋಕವನ್ನು ಉಚ್ಚಾರ ಮಾಡಿದರೆ ಮತ್ತೊಂದಿಷ್ಟು ಅದ್ಭುತವಾಗಿರುವಂಥ ಫಲಗಳು ನಮಗೆ ಆಯುಷ್ಯ ವೃದ್ಧಿ ಆಗ್ತದೆ ಅಂತ ಹೇಳಿ ಹೇಳಿಕೊಡ್ತಾರೆ ಹಿರಿಯರು. ಯಾರು ಬೇವು ಬೆಲ್ಲವನ್ನು ತಿನ್ನುವಾಗ ಈ ಶ್ಲೋಕವನ್ನು ಉಚ್ಚರಿಸ್ತಾರೋ ಅವರಿಗೆ ಆಯುಷ್ಯ ಅಭಿವೃದ್ಧಿ ಆಗ್ತದೆ, ಅವರಿಗೆ ರೋಗಗಳು ನಿವಾರಣೆಯಾಗ್ತವೆ, ಅವರಲ್ಲಿರುವಂತಹ ಆ ಚೈತನ್ಯವಿಲ್ಲದ ಶಕ್ತಿ ನಾಶವಾಗಿ ಚೈತನ್ಯ ತುಂಬುವಂತಹ ಶಕ್ತಿ ಅವರಲ್ಲಿ ಪ್ರಾಪ್ತವಾಗ್ತದೆ. ಹೀಗೆ ನಾವು ಬೇವು ಬೆಲ್ಲವನ್ನು ಸ್ವೀಕಾರ ಮಾಡುವಾಗ ಈ ಮಂತ್ರವನ್ನು ಪಠಿಸೋಣ. ಶತಾಯು ವಜ್ರದೇಹಾಯ ಸರ್ವಸಂಪತ್ಕರಾಯ ಚ ಸರ್ವಾರಿಷ್ಟ ವಿನಾಶಾಯ ನಿಂಬಕಂಬಳ ಭಕ್ಷಣಂ ಅನ್ನುವಂತಹ ಮಂತ್ರವನ್ನು ನಾವು ಬೇವು ಬೆಲ್ಲದ ಸ್ವೀಕಾರ ಮಾಡುವಂಥ ಸಂದರ್ಭದಲ್ಲಿ ಈ ಶ್ಲೋಕವನ್ನು ಉಚ್ಚಾರ ಮಾಡೋಣ. ಇದರ ಜೊತೆಗೆ ಈ ಹಬ್ಬ ಹಬ್ಬವನ್ನು ಶುಭವಾಗಿ ಎಲ್ಲರ ಜೊತೆಗೆ ನಕ್ಕೊಂತ ಆನಂದದಿಂದ ಈ ಹಬ್ಬದ ದಿನವನ್ನು ಆಚರಣೆ ಮಾಡಿ, ಹಬ್ಬದ ಮರುದಿನ ಬರುವಂತಹ ವಿಧಿಯ ತಿಥಿ ಅಂದರೆ ಈ ಯುಗಾದಿ ಪಾಡ್ಯದ ಮರುದಿನ ಚಂದ್ರದರ್ಶನವನ್ನು ಮಾಡುವಂತಹ ಪದ್ಧತಿ ಕೂಡ ನಮ್ಮ ಭಾರತ ದೇಶದಲ್ಲಿ ಉಂಟು. ಅದು ಬಹಳ ವಿಶೇಷವಾಗಿರುವಂತಹ. ಯಾಕೆ ನಾವು ಚಂದ್ರ ದರ್ಶನವನ್ನು ಪಾಡ್ಯ ಮುಗಿದ ಮರುದಿನ ಯಾಕೆ ನಾವು ನೋಡಬೇಕು ಅಂದರೆ ಅದಕ್ಕೊಂದು ವಿಶೇಷವಾಗಿರುವಂತಹ ಪೌರಾಣಿಕ ಹಿನ್ನೆಲೆ ಇದೆ. ನಾವೆಲ್ಲರೂ ಕೂಡ ಚೌತಿಯ ದಿನ ಚಂದ್ರನ ದರ್ಶನವನ್ನು ಮಾಡಬಾರದು ಅನ್ನುವಂತಹ ಕಥೆಯನ್ನು ಕೇಳಿರ್ತೇವೆ. ಯಾವಾಗ ಗಣಾ ಚೌತಿ ಬರ್ತದನೋ ಗಣೇಶ ಚತುರ್ಥಿಯ ದಿನ ನಾವು ಚಂದ್ರನನ್ನು ವೀಕ್ಷಣೆ ಮಾಡಬಾರದು ಅನ್ನುವಂತಹ ಕಥೆ ಇದೆ. ಯಾಕಂದರೆ ಒಂದು ದಿನ ಗಣಪತಿ ಹೋಗುವಂಥ ಸಂದರ್ಭದಲ್ಲಿ ತಾನು ಮೋದಕವನ್ನು ಸ್ವೀಕಾರ ಮಾಡಿ ಅತ್ಯಂತ ಆನಂದದಿಂದ ಹೋಗುವಂಥ ಸಂದರ್ಭದಲ್ಲಿ ಏನೋ ಒಂದಿಷ್ಟು ಕಾಲು ಜಾರಿ ಎಡವಿ ಗಣಪತಿ ಬಿದ್ದಾಗ ಈ ಗಣಪತಿಯನ್ನ ಗಣಪತಿ ಬಿದ್ದಿರೋದನ್ನು ನೋಡಿ ಮೇಲಿರುವಂಥ ಚಂದ್ರ ಅಪಹಾಸ್ಯದ ಮೂಲಕ ನಗ್ತಾನಂತೆ. ಆಗ ನಕ್ಕಾಗ ಈ ಗಣಪತಿಗೆ ಕೋಪ ಬರ್ತದೆ. ಸಿಟ್ಟಿನಿಂದ ಚಂದ್ರನತ್ತ ನೋಡಿ, ಹೇ ಚಂದ್ರನೇ, ನೀನು ನಾನು ಬಿದ್ದಿರುವುದನ್ನು ನೋಡಿ ಅಪಹಾಸ್ಯ ಮಾಡಿ ನಗುತ್ತಿರುವೆಯಲ್ಲ, ನಿನಗೆ ಯಾರು ಈ ಚತುರ್ಥಿಯ ದಿನ ಅಂದರೆ ನನ್ನ ಜನ್ಮದಿನ ಯಾರು ನಿನ್ನನ್ನು ನೋಡ್ತಾರೋ ಅವರೆಲ್ಲರಿಗೂ ಕೂಡ ಅಪಕೀರ್ತಿಗಳು ಬರಲಿ, ಅವರೆಲ್ಲರಿಗೂ ಕೂಡ ಅಪಪ್ರಚಾರವಾಗಲಿ ಅನ್ನುವಂಥ ಶಾಪವನ್ನು ಈ ಗಣೇಶ ಚಂದ್ರನಿಗೆ ಕೊಡ್ತಾನೆ. ಆವಾಗ ನಾನು ಎಂಥ ತಪ್ಪು ಮಾಡಿದೆ ಅನ್ನುವಂಥ ಪಶ್ಚಾತ್ತಾಪ ಚಂದ್ರನಿಗೆ ಆಗ್ತದೆ. ಆವಾಗ ಚಂದ್ರ ಒಂದು ಕ್ಷಣ ಮುಗ್ಧನಾಗಿ ಬಂದು ಗಣಪತಿಯ ಹತ್ರ ಕೈ ಮುಗಿದ, ಹೇ ಗಣೇಶ, ನಾನು ಮಾಡಿರುವಂಥ ತಪ್ಪಾಗಿದೆ ಕಣಪ್ಪ, ನನ್ನ ಕ್ಷಮಿಸು ಅಂತ ಹೇಳಿ ಈ ಚಂದ್ರ ಗಣಪತಿಯಲ್ಲಿ ಕ್ಷಮೆ ಕೇಳ್ತಾನೆ. ಆಗ ಇದಕ್ಕೆ ಪರಿಹಾರೋಪಾಯವಾಗಿ ಗಣಪತಿ ಒಂದು ವರವನ್ನು ಕೊಡ್ತಾನೆ. ಚಂದ್ರದೇವ, ನೀನು ನಕ್ಕಿರುವಂಥ ಶಾಪವನ್ನು ನಾನು ಕೊಟ್ಟಿದ್ದೇನೆ, ಆದರೆ ಶಾಪವನ್ನು ತೆಗೆದುಕೊಳ್ಳಿಕ್ಕೆ ನನಗೆ ಮರಳಿ ಸಾಧ್ಯವಿಲ್ಲ, ಆದರೆ ಆ ಶಾಪ ವಿಮೋಚನೆ ಆಗಲಿಕ್ಕೆ ಒಂದು ಮಾರ್ಗವನ್ನು ಹೇಳ್ತೇನೆ, ಅದನ್ನು ಕೇಳು ಅಂತ ಹೇಳಿ ಈ ಗಣೇಶ ಹೇಳ್ತಾನೆ. ಆವಾಗ ಯಾರು ಚವಿತಿಯ ದಿನ ಚಂದ್ರನನ್ನು ನೋಡಿರ್ತಾರೋ, ಚಂದ್ರನನ್ನು ನೋಡಿರುವಂತಹ ವ್ಯಕ್ತಿಗಳು ವರ್ಷ ಪೂರ್ತಿಯಾಗಿ ಅಪಕೀರ್ತಿಗೆ ಒಳಗಾಗ್ತಾರೆ, ಅಪಹಾಸ್ಯಕ್ಕೆ ಗುರಿಯಾಗ್ತಾರೆ, ಆಪಾದನೆಗಳಿಗೆ ಗುರಿಯಾಗ್ತಾರೆ. ಅಂಥವರು ಅಪ ತಪ್ಪಿ ಈ ಚಂದ್ರನನ್ನು ನೋಡಿರುವಂಥವರು, ಚತುರ್ಥಿಯ ದಿನ ಗಣೇಶ ಚತುರ್ಥಿಯ ದಿನ ಚಂದ್ರನನ್ನು ನೋಡಿರುವಂಥವರು ಪುನಃ ಬರುವಂತಹ ಈ ಚಾಂದ್ರಮಾನ ಯುಗಾದಿಯ ದಿನ ದ್ವಿತೀಯ ಅಂದರೆ ಯುಗಾದಿ ಮುಗಿದ ಮರುದಿನ ಯಾರು ಈ ಚಂದ್ರನನ್ನು ವೀಕ್ಷಣೆ ಮಾಡ್ತಾರೋ, ಚಂದ್ರನನ್ನು ಆ ಚತುರ್ಥಿ ಗಣೇಶ ಚತುರ್ಥಿಯ ದಿನ ನಾವು ಚಂದ್ರನನ್ನು ನೋಡಿದಾಗ ಬಂದಿರುವಂಥ ದೋಷ ಯಾವಾಗ ನಿವಾರಣೆ ಆಗ್ತದೆ ಅಂದರೆ ಈ ವಿಧಿಯಾತಿಥಿ ಅಂದರೆ ಚಾಂದ್ರಮಾನ ಯುಗಾದಿಯ ಎರಡನೆಯ ದಿನ ವಿಧಿಯಾತಿಥಿ ಬಂದಾಗ ನಾವು ಚಂದ್ರನನ್ನು ವೀಕ್ಷಣೆ ಮಾಡಿದರೆ ಸಾಕು, ಆ ದೋಷ ಪರಿಹಾರವಾಗ್ತದೆ ಅನ್ನುವಂಥ ವರವನ್ನು ಕೂಡ ಈ ಗಣೇಶ ಕೊಡ್ತಾನೆ. ಹಾಗಾಗಿ ಎಲ್ಲರೂ ಕೂಡ ತಪ್ಪದೆ ಯುಗಾದಿ ಆದ ಮರುದಿನ ಚಂದ್ರನ ವೀಕ್ಷಣೆ ಮಾಡಬೇಕು. ದ್ವಿತೀಯಾತಿಥಿ ವಿಧಿಯಾತಿಥಿ ಇದ್ದದಿದ್ದ ದಿನ ನಾವು ಚಂದ್ರನನ್ನು ವೀಕ್ಷಣೆ ಮಾಡುವಂತಹ ಪ್ರಯತ್ನವನ್ನು ಮಾಡೋಣ. ಅದರ ಜೊತೆಗೆ ಹಳ್ಳಿಗಳ ಭಾಗದಲ್ಲಿ ನಮ್ಮ ಕಡೆ ಇರುವಂಥ ಎಲ್ಲ ಹಳ್ಳಿಯ ಜನರು ಆ ರತ್ನ ಪಕ್ಷಿಯನ್ನು ನೋಡುವಂತಹ ಒಂದು ವಿಶೇಷವಾಗಿರುವಂಥ ಪದ್ಧತಿ ಕೂಡ ಜಾರಿಗೆ ಉಂಟು. ಅದಕ್ಕೆ ಕೋಗಿಲೆ ಅಂತ ಹೇಳಿ ಕರೀತಾರೆ. ಆ ಕೋಗಿಲೆಯನ್ನು ಯಾರು ಈ ಯುಗಾದಿಯ ದಿನ ನೋಡ್ತಾರೋ ಅವರಿಗೆ ವರ್ಷ ಪೂರ್ತಿ ಶುಭ ಫಲಗಳು ಅನ್ನುವಂತಹ ಒಂದು ಪಕ್ಷಿ ಶಾಸ್ತ್ರದ ಮುಖಾಂತರ ನಮ್ಮ ಹಿರಿಯರೆಲ್ಲರೂ ಕೂಡ ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಈ ಯುಗಾದಿ ಹಬ್ಬವನ್ನು ಸಂತೋಷದಿಂದ, ಖುಷಿಯಿಂದ, ಆನಂದದಿಂದ ನಾವೆಲ್ಲರೂ ಅನುಭವಿಸೋಣ, ಆಚರಿಸೋಣ. ಹೀಗೆ ಈ ಒಂದು ಯುಗಾದಿಯ ಹಬ್ಬದ ದಿನ ಎಲ್ಲರಿಗೂ ಕೂಡ ಶುಭವನ್ನು ಪರಮಾತ್ಮ ಅನುಗ್ರಹಿಸಲಿ. ವರ್ಷ ಪೂರ್ತಿಯಾಗಿ ಎಲ್ಲ ಜನರು ಸುಖ ಸಂತೋಷದಿಂದ ನೆಮ್ಮದಿಯಿಂದ ಬಾಳುವ ಹಾಗೆ ಆಶೀರ್ವಾದವನ್ನು ಆ ಭಗವಂತ ಮಾಡಲಿ. ಈ ಪ್ರಕೃತಿ ದೇವಿ ನಮ್ಮೆಲ್ಲರಿಗೂ ಕೂಡ ಅನುಗ್ರಹಿಸಲಿ ಅನ್ನುವಂತಹ ವಾಕ್ಯವನ್ನು ತಮ್ಮೆಲ್ಲರಿಗೂ ತಿಳಿಸುತ್ತಾ ಈ ಯುಗಾದಿಯ ಮಹತ್ವವನ್ನು ಎಲ್ಲರೂ ಕೂಡ ಆದಷ್ಟು ತಿಳಿದುಕೊಳ್ಳುವಂಥ ಪ್ರಯತ್ನ ಮಾಡೋಣ, ಎಲ್ಲರಿಗೆ ತಿಳಿಸುವಂತಹ ಪ್ರಯತ್ನ ಮಾಡೋಣ. ಎಲ್ಲರಿಗೂ ನಮಸ್ಕಾರ.